ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our ಕ ಯೂಟ್ಯೂಬ್ ಚಾನಲ್. ಇವತ್ತು ಈ ಒಂದು ವಿಡಿಯೋದಲ್ಲಿ ಒಂದು ಬಿಗ್ ಅಪ್ಡೇಟನ್ನು ಹೇಳಲು ಬಂದಿದ್ದೇನೆ. ನೋಡಿ ಸ್ನೇಹಿತರೆ, BESCOM, HESCOM, ಜೆಸ್ಕಾಮ್ಗೆ ಸಂಬಂಧಿಸಿದಂತೆ K P T C L lineman ಮತ್ತು ಸ್ಟೇಷನ್ ಪರಿಶೀಲಕ ಹುದ್ದೆಯ ಫಿಸಿಕಲ್ ಡೇಟ್ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಈಗಾಗಲೇ BESCOM ಮತ್ತು ಸೆಸ್ಕಾಮ್ನಲ್ಲಿ ಸ್ಟೇಷನ್ ಅಟೆಂಡರ್ ಹುದ್ದೆಗೆ ಸಂಬಂಧಿಸಿದಂತೆ ಸ್ಟೇಷನ್ ಅಟೆಂಡರ್ ಹುದ್ದೆಗೆ ಸಂಬಂಧಿಸಿದಂತೆ ಏನು ಫಿಸಿಕಲ್ ಆಗಿದೆ ಆಲ್ರೆಡಿ. ಯಾರು ಫಿಸಿಕಲ್ನಲ್ಲಿ ಪಾಸ್ ಆಗಿದ್ದೀರಿ ಅವರಿಗೆ ಆಲ್ the best ಹೇಳುತ್ತಾ, ನೋಡಿ ಸ್ನೇಹಿತರೆ, ಮುಂದೆ ಮುಂದೆ ನಡೆಯುವಂಥ ಫಿಸಿಕಲ್ ಡೇಟ್ ಬಗ್ಗೆ ಒಂದು ಮಾಹಿತಿಯನ್ನು ನೀಡಲು ಬಂದಿದ್ದೇನೆ. ನೋಡಿ ಸ್ನೇಹಿತರೆ, ಮೇ ತಿಂಗಳ ಕೊನೆಯ ವಾರದ ಒಳಗೆ, ನೋಡಿ ಸ್ನೇಹಿತರೆ, ಮೇ ತಿಂಗಳ ಕೊನೆಯ ವಾರದ ಒಳಗೆ ನಿಮ್ಮ ಫಿಸಿಕಲನ್ನು ನಡೆಸೇ ನಡೆಸುತ್ತಾರೆ. ಈ ಕುರಿತು ಪ್ರಸ್ತಾಪ ನಡೆಸಿದ್ದಾರೆ. ಅನ್ ಅದರಂತೆ ಲೈನ್ಮ್ಯಾನ್ ಅಥವಾ ಪವರ್ಮ್ಯಾನ್ ಹುದ್ದೆಗೆ ಸಂಬಂಧಿಸಿದಂತೆ ಫಿಸಿಕಲ್ ಡೇಟನ್ನು ಇನ್ನೊಂದು ವಾರದ ಒಳಗೆ ಅನೌನ್ಸ್ ಮಾಡಲೇಬೇಕು, ಮಾಡೇ ಮಾಡುತ್ತಾರೆ. ಏಕೆಂದರೆ ಎಲ್ಲ ಡೇಟ್ಗಳು ಬಿಡ್ತಾ ಇದ್ದಾರೆ. ಇದು BESCOM ಮತ್ತು HESCOM, GESCOM ಇವು ಬಿಡು ಬಿಡ್ತಾ ಇಲ್ಲ. ಇನ್ನೇನು ಬಿಡ್ತಾರೆ, ಎಲ್ಲ ಈ ಒಂದು ವೆಬ್ಸೈಟ್ನಲ್ಲಿ ಬಿಡ್ತಾರೆ. ಇಲ್ಲೇನು ಕಾಣ್ತಾ ಇದೆಯಲ್ಲ ಈ ವೆಬ್ಸೈಟು, ಏನೇ ಹೊಸ ನೋಟಿಫಿಕೇಷನ್ ಬಂದ್ರೂ ಬೆಸ್ಕಾಮ್ಗೆ ಸಂಬಂಧಿಸಿದಂತೆ ಇಲ್ಲೇ ಬರುತ್ತೆ ನೋಟಿಫಿಕೇಷನ್. ಎಲ್ಲಿ ನೋಡ್ಬೋದು ನೀವು, detailed employ employment notification for recruitment to the post of J S A and J M J P M in K P T C L BESCOM non Kalyana Karnataka. ಅಂದರೆ BESCOM ಅಂದರೆ ನಾನ್ ಕಲ್ಯಾಣ ಕರ್ನಾಟಕ. ನೋಡಿ ಸ್ನೇಹಿತರೆ, ಇನ್ನೊಂದು ವಾರ ಒಂದು ವಾರದ ಒಳಗೆ ಡೇಟ್ ಅನೌನ್ಸ್ ಮಾಡೇ ಮಾಡ್ತಾರೆ. ಹಾಲ್ ಟಿಕೆಟ್ ಕೂಡ ಯಾವಾಗ ಡೌನ್ಲೋಡ್ ಮಾಡಿಕೊಳ್ಳಬಹುದು ಎಂದು ಆ ಒಂದು ಡೇಟ್ ಅನೌನ್ಸ್ the ನೋಟಿಸ್ನಲ್ಲಿ ನಿಮಗೆ ಪ್ರಸ್ತುತಪಡಿಸುತ್ತಾರೆ. ಹಾಲ್ ಟಿಕೆಟನ್ನು ಹೇಗೆ ಡೌನ್ಲೋಡ್ ಮಾಡಿಕೊಳ್ಳುವುದು ಅಂತ ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೇನೆ. ನೀವು ಆ ಆ ಸ್ಟೆಪ್ಗಳನ್ನು ಫಾಲೋ ಮಾಡಿದ್ರೆ ನೀವು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡಿಕೊಳ್ಬೋದು. ಫಿಸಿಕಲ್ ಡೇಟ್ ಇನ್ನೂ ನಾ ಐದರಿಂದ ಆರು ದಿನ ಇರಲಿಕ್ಕಾಗಿ ನಿಮ್ಮ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡಲು ಬಿಡ್ತಾರೆ. ಆ ಹಾಲ್ ಟಿಕೆಟ್ನಲ್ಲಿರುವಂತಹ ಸೂಚನೆಗಳು ತಪ್ಪದೆ ಚೆನ್ನಾಗಿ ಓದಿಕೊಳ್ಳಿ ಎಂದು ಈ ಒಂದು ಸಜೆಷನ್ ಕೊಡ್ತಾ ಇದ್ದೇನೆ. ನೀವು ಡಾಕ್ ಇದು ಫಿಸಿಕಲ್ಗೆ ಹೋಗುವ ಮುನ್ನ ಏನು ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡು ಹೋಗಬೇಕೆಂದು ಈ ಒಂದು ಹಿಂದೆ ಒಂದು ವಿಡಿಯೋ ಮಾಡಿದ್ದೇನೆ. ಆದರೂ ಕೂಡ ಸಂಪು ಒಂದು ಶಾರ್ಟಾಗಿ ನಿಮಗೆ ಡಾಕ್ಯುಮೆಂಟ್ಸ್ಗಳನ್ನು ಏನು ಒಯ್ಯಬೇಕೆಂದು ತೆಗೆದುಕೊಂಡು ಹೋಗಬೇಕೆಂದು ಇನ್ನೊಮ್ಮೆ ಹೇಳ್ತೇನೆ ನೋಡಿ.
ನಿಮ್ಮದೊಂದು ಹಾಲ್ ಟಿಕೆಟ್ ಜೊತೆಗೆ ಇತ್ತೀಚಿನ ಐದು ಪಾಸ್ಪೋರ್ಟ್ ಸೈಜ್ ಫೋಟೋಸ್ ಹಾಗೂ ಒಂದು I D proof, Aadhaar card ಅಥವಾ ವೋಟ್ರ್ I D ಅಥವಾ ಪ್ಯಾನ್ ಕಾರ್ಡ್, ಇವು ಯಾವ ಮೂರರಲ್ಲಿ ಒಂದು ತೆಗೆದುಕೊಂಡು ಹೋಗಿ ಯಾವುದಾದ್ರೂ ಒಂದು. ಮತ್ತು ಟೆಂತ್ ಒರಿಜಿನಲ್ ಮಾರ್ಕ್ಸ್ ಕಾರ್ಡನ್ನು ತೆಗೆದುಕೊಂಡು ಹೋಗಿ ಹೋಗಿ ಏಕೆಂದರೆ ಟೆಂತ್ ಮಾರ್ಕ್ಸ್ ಕಾರ್ಡ್ ಒಂದೊಂದು ನಿಗಮ ಮಂಡಳಿಯಲ್ಲಿ ಕೇಳಿದ್ದಾರೆ. ಮತ್ತು ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ಏನು ನೀವೇನು ತುಂಬ್ಕೊಂಬಂದು ತುಂಬಿಕೊಂಡು ಬಂದಿರ ಅಲ್ವಾ, ಡಿಸ್ಟಿಕ್ ಆಸ್ಪತ್ರೆಯಲ್ಲಿ ನೀವು ತುಂಬ್ಕೊಂಡು ಬಂದಂತಹ ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟನ್ನು ತೆಗೆದುಕೊಂಡು ಹೋಗಿ. ಮತ್ತು ಒಂದು ಎಲ್ಲ ಒರಿಜಿನಲ್ಗಳನ್ನು ಎರಡು ಅಥವಾ ಮೂರು ಕಾಪಿ ಜೆರಾಕ್ಸ್ ತೆಕ್ಕೊಂಡು ಹೋಗಿ, ಅಲ್ಲಿ ಬೇಕಾಗುತ್ತೆ. ಇನ್ನು ಈ ಹುದ್ದೆಯ ಬಗ್ಗೆ ಹೇಳಬೇಕಾದ್ರೆ ಒಂದು ಒಳ್ಳೆ ಸ್ಯಾಲ್ರಿ ಇರೋ ಹುದ್ದೆ, ಗ್ರೂಪ್ ಡಿ ಹುದ್ದೆ. ನೀವು ಈ ಒಂದು ಹುದ್ದೆಗೆ ಸೇರಿಕೊಂಡರೆ ಮುಂದೆ ಪ್ರಮೋಷನ್ ಆಗಿ ಹೋದರೆ ಒಳ್ಳೆ ಸ್ಯಾಲ್ರಿ ಬರುತ್ತೆ. ಈಗ ಹೀಗೆ ಈಗ ಭಾಳ ಅಂದರೆ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂ ಎರಡು ಇಪ್ಪತ್ತ್ಮೂರು ಹಿಂಗೆ ಒಳಗಡೆ ಏಜ್ನವರು ಭಾಳಷ್ಟು ಜನ ಈ ಒಂದು ಫಿಸಿಕಲ್ಗೆ ಸೆಲೆಕ್ಟ್ ಆಗಿದ್ರಿ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ನೀವು ಸೆಲೆಕ್ಟ್ ಆದರೆ ಮುಂದೆ ಪ್ರಮೋಷನ್ ಜಾಸ್ತಿ ಆಗುವ ಸಾಧ್ಯತೆ ಇರುತ್ತೆ, ಇಂಜಿನಿಯರಿಂಗ್ ಲೆವೆಲ್ಗೆ ಹೋಗುವಂಥ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಡೇಟ್ ಬಿಟ್ಟ ತಕ್ಷಣ ಒಂದು ವಿಡಿಯೋ ಮಾಡ್ತೇನೆ. All the best, thank you. ಇದೇ ರೀತಿಯ ಅಪ್ಡೇಟ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ನೋಟಿಫೈ ಆಗಿರಿ. ನಮಸ್ಕಾರ, ಧನ್ಯವಾದ.